ನಮಸ್ಕಾರ ಗೆಳೆಯರೇ, ಇಂದಿನಿಂದ cricket ಲೋಕದ ಜಾತ್ರೆ ಶುರುವಾಗಲಿದೆ. ಆ ಜಾತ್ರೆಯ ಹೆಸರೇ ಐಪಿಎಲ್. ಇದು ಮೊದಲ ಪಂದ್ಯ CSK ಮತ್ತು RCB ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. RCB ಮತ್ತು ಚೆನ್ನೈ ತಂಡಗಳು ಮೊದಲಿನಿಂದಲೂ ಬದ್ಧ ವೈರಿಗಳಾಗಿದ್ದಾರೆ ಮತ್ತು ಅತಿ ಹೆಚ್ಚು ಜನ ಇಷ್ಟಪಡುವ ತಂಡಗಳಾಗಿವೆ. ಐಪಿಎಲ್ನಲ್ಲಿ ಅತಿ ಹೆಚ್ಚು ಬಾರಿ ಕಪ್ ಗೆದ್ದಿರುವುದು ಚೆನ್ನೈ ತಂಡವಾಗಿದೆ ಮತ್ತು RCB ಹೆಚ್ಚು ಅಭಿಮಾನಿಗಳನ್ನು ಹೊಂದಿದೆ. ಇವತ್ತಿನ ಪಂದ್ಯವನ್ನು RCB ಗೆಲ್ಲುತ್ತದೆ ಎಂದು ನಾನು ವಹಿಸುತ್ತೇನೆ. ಇದು ನನ್ನ ಪ್ರೆಡಿಕ್ಷನ್ ಆಗಿರುತ್ತದೆ. ಅದು ಹೇಗೆಂದರೆ RCB ತಂಡದಲ್ಲಿ ಒಳ್ಳೆಯ ಬ್ಯಾಟ್ಸ್ಮ್ಯಾನ್ಗಳು ಆಡುತ್ತಿದ್ದರೆ ಮತ್ತು ಇನ್ನೂರ ಹದಿನೈದು ರನ್ ಬಾರಿಸಿ ಒಳ್ಳೆ ಟಾರ್ಗೆಟ್ RCB ನೀಡುತ್ತದೆ. ಚೆನ್ನೈ ಕೂಡ ಉತ್ತಮ ಬೌಲರ್ಗಳನ್ನು ಹೊಂದಿರುವ ಕಾರಣ ಮ್ಯಾಚ್ ತುಂಬಾ ಇಂಟರೆಸ್ಟಿಂಗ್ ಆಗಿರುತ್ತದೆ ಮತ್ತು ಚೆನ್ನೈ ಬಹಳ ಹತ್ತಿರ ಬಂದು ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಇದು P S all in one channel ಮಾಡುತ್ತಿರುವ ಪ್ರಿಡಿಕ್ಷನ್ ಆಗಿರುತ್ತದೆ. ದಯವಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಶೇರ್. ನಮಸ್ಕಾರ ಗೆಳೆಯರೇ, ಇಂದಿನಿಂದ cricket ಲೋಕದ ಜಾತ್ರೆ ಶುರುವಾಗಲಿದೆ. ಆ ಜಾತ್ರೆಯ ಹೆಸರೇ ಐಪಿಎಲ್. ಇದು ಮೊದಲ ಪಂದ್ಯ CSK ಮತ್ತು RCB ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. RCB ಮತ್ತು ಚೆನ್ನೈ ತಂಡಗಳು ಮೊದಲಿನಿಂದಲೂ ಬದ್ಧ ವೈರಿಗಳಾಗಿದ್ದಾರೆ ಮತ್ತು ಅತಿ ಹೆಚ್ಚು ಜನ ಇಷ್ಟಪಡುವ ತಂಡಗಳಾಗಿವೆ. ಐಪಿಎಲ್ನಲ್ಲಿ ಅತಿ ಹೆಚ್ಚು ಬಾರಿ ಕಪ್ ಗೆದ್ದಿರುವುದು ಚೆನ್ನೈ ತಂಡವಾಗಿದೆ ಮತ್ತು RCB ಹೆಚ್ಚು ಅಭಿಮಾನಿಗಳನ್ನು ಹೊಂದಿದೆ. ಇವತ್ತಿನ ಪಂದ್ಯವನ್ನು RCB ಗೆಲ್ಲುತ್ತದೆ ಎಂದು ನಾನು ವಹಿಸುತ್ತೇನೆ. ಇದು ನನ್ನ ಪ್ರೆಡಿಕ್ಷನ್ ಆಗಿರುತ್ತದೆ. ಅದು ಹೇಗೆಂದರೆ RCB ತಂಡದಲ್ಲಿ ಒಳ್ಳೆಯ ಬ್ಯಾಟ್ಸ್ಮ್ಯಾನ್ಗಳು ಆಡುತ್ತಿದ್ದರೆ ಮತ್ತು ಇನ್ನೂರ ಹದಿನೈದು ರನ್ ಬಾರಿಸಿ ಒಳ್ಳೆ ಟಾರ್ಗೆಟ್ RCB ನೀಡುತ್ತದೆ. ಚೆನ್ನೈ ಕೂಡ ಉತ್ತಮ ಬೌಲರ್ಗಳನ್ನು ಹೊಂದಿರುವ ಕಾರಣ ಮ್ಯಾಚ್ ತುಂಬಾ ಇಂಟರೆಸ್ಟಿಂಗ್ ಆಗಿರುತ್ತದೆ ಮತ್ತು ಚೆನ್ನೈ ಬಹಳ ಹತ್ತಿರ ಬಂದು ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಇದು P S all in one channel ಮಾಡುತ್ತಿರುವ ಪ್ರಿಡಿಕ್ಷನ್ ಆಗಿರುತ್ತದೆ. ದಯವಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಶೇರ್.